ಸ್ನೇಹಿತರೆ ನಮಸ್ಕಾರ, ಎಲ್ಲ ಕನ್ನಡಿಗರು ನಮಸ್ಕಾರ. ಏನಪ್ಪ ವಿಚಾರ ಅಂದರೆ, ಈ ಸರ್ಕಾರ ಬಂದಾಗಲಿಂದ ಅಭಿವೃದ್ಧಿ ಅನ್ನೋದು ಮರ್ತುಬಿಟ್ಟವ್ರು ಎಲ್ಲರೂ. ಅಂದರೆ ಇಂಥ ಮಂತ್ರಿಗಳನ್ನು ಪಡೆದಿರೋದಕ್ಕೆ ನಾವು ಪುಣ್ಯ ಮಾಡಿರ್ಬೇಕು ನಿಜವಾಗ್ಲೂ. ಒಬ್ಬೊಬ್ಬರು ಮಂತ್ರಿಗಳು ಒಂದೊಂದು ಒಂದು ಚಿನ್ನ ಮುತ್ತು ಅವಳ ಇದ್ದಂಗೆ ಆ ರೀತಿ ಇದ್ದಾರೆ ನಮ್ಮ ಕರ್ನಾಟಕದ ಮಂತ್ರಿಗಳು. ನಿಜವಾಗ್ಲೂ ಈ ರೀತಿ ಮಂತ್ರಿಗಳನ್ನು ಪಡೆದಿರುವುದು ನಾವೇ ಧನ್ಯರು, ನಾವೇ ಪುಣ್ಯವಂತರು ಅಂತ ಅದ್ಭುತವಾದ ಮಂತ್ರಿಗಳನ್ನು ಪಡೆದಿದ್ದೀವಿ. ನೋಡಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ ಆದಾಗ ಸಿದ್ದರಾಮಯ್ಯನವರು ವಿರೋಧ ಪಕ್ಷದ ನಾಯಕರಾಗಿದ್ದರು. ಭಾಳ ಅದ್ಭುತವಾದ ಆ ಹುದ್ದೆಯನ್ನು ಅವರು ಮಾಡಿದ್ದಾರೆ. ವಿರೋಧ ಪಕ್ಷದಲ್ಲಿ ಭಾಳ ಅದ್ಭುತವಾದ ಕೆಲಸ ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಪ್ಪ ಅಂದರೆ ಅದು ತಪ್ಪಾಗಲಾರ್ದು, ಭಯಾನಕ ಅದ್ಭುತವಾದ ಕೆಲಸಗಳನ್ನು ಮಾಡಿದ್ದಾರೆ. ಯಾಕಂದರೆ ಬಸವರಾಜ ಬೊಮ್ಮಾಯಿ ಅವರು ಯಾವುದೇ ರೇಟು ಜಾಸ್ತಿ ಮಾಡೋಕ್ಕೆ ಹೋಗ್ತೀನಿ ಅಂದಾಗ ಅವ್ರ ಎದೆ ಮೇಲೆ ಕುತ್ಕೊಂಡು ಇವರು ಹೋರಾಟ ಮಾಡಿ ಯಾವುದೂ ಕೂಡ ರೇಟು ಜಾಸ್ತಿ ಮಾಡೋಕ್ಕೆ ಬಿಡಲಿಲ್ಲ. ಆಲ್ ರೇಟ್ ಜಾಸ್ತಿ ಮಾಡ್ತೀವಿ ಅಂದರು, ಏನು ಎದೆ ಮೇಲೆ ಹೋಗಿ ಕುತ್ಕೊಂಡ್ಬಿಟ್ಟೆ, ಹೆಂಗೆ ಜಾಸ್ತಿ ಮಾಡ್ಬಿಡ್ತೀಯ ನೋಡಬಿಡ್ತೀನಿ ಅಂತಂದು ಹೇಳ್ಬಿಟ್ಟು ಅದನ್ನು ಜಾಸ್ತಿ ಮಾಡಿಸ್ಲಿಲ್ಲ. ಕರೆಂಟ್ ಬಿಲ್ಲು ಅದನ್ನು ಜಾಸ್ತಿ ಮಾಡಿಸ್ಲಿಲ್ಲ. ಮತ್ತು ಬಸ್ ಚಾರ್ಜ್ ಅದು ಕೂಡ ಜಾಸ್ತಿ ಮಾಡಿಸ್ಲಿಲ್ಲ. ಯಾವುದೂ ಕೂಡ ಜಾಸ್ತಿ ಮಾಡೋಕ್ಕೆ ಬಿಡಲಿಲ್ಲ. ವಿರೋಧ ಪಕ್ಷದ ನಾಯಕರಿದ್ದಾಗ ಸಿದ್ದರಾಮಯ್ಯನವರು ಭಾಳ ಅದ್ಭುತವಾದ ಆ ಹುದ್ದೆಯನ್ನು ನಿರ್ವಹಿಸಿದ್ದಾರೆ. ನಿಜವಾಗ್ಲೂ ಆ ಹುದ್ದೆ ನಿರ್ವಹಿಸಿದಿರಲ್ಲ, ಅದಕ್ಕೆ ಮಾತ್ರ ಸೂಪರ್ ಸರ್ ನೀವು. ಯಾವುದೇ ಕೂಡ ಆವಾಗ ಬಡವ್ರ ಮೇಲೆ ಕಾಳಜಿ ಇದ್ದಿದ್ದು ಈಗಿಲ್ಲ ನಿಮಗೆ. ಅವಾಗ ವಿರೋಧ ಪಕ್ಷದ ನಾಯಕ ಇದ್ದಾಗ ಏನು ನೀವು ಬಡವ್ರ ಮೇಲೆ ಬಸ್ ಚಾರ್ಜ್ ಜಾಸ್ತಿ ಮಾಡೋಂಗಿಲ್ಲ, ಹಾಲ್ ರೇಟ್ ಜಾಸ್ತಿ ಮಾಡೋಂಗಿಲ್ಲ, ಕರೆಂಟ್ ಬಿಲ್ ಜಾಸ್ತಿ ಮಾಡೋಂಗಿಲ್ಲ, ಇನ್ನೇನು ಜಾಸ್ತಿ ಮಾಡೋಂಗಿಲ್ಲ ಅಂತಂದು ಹೇಳಿ ಭಾಳ ಅದ್ಭುತವಾದ ಹೋರಾಟ ಮಾಡಿ ವಿಧಾನಸೌಧದಲ್ಲಿ ನಿಜವಾಗ್ಲೂ ಯಾವುದೇ ರೇಟು ಜಾಸ್ತಿ ಮಾಡೋಕ್ಕಾಗ್ದೇ ಇವತ್ತು BJP ಸರ್ಕಾರ ಅಂತ ಪತ್ರ ಕೊಟ್ಟೋಗಿದ್ರು ಅವರೆಲ್ಲ, ಮುಖ್ಯಮಂತ್ರಿ ಕೂಡ ಪತ್ರ ಕೊಟ್ಟೋಗಿದ್ರು. ಆ ರೀತಿ ನಿಮಗೆ ಎದುರ್ಕೊಂಡು ಯಾವುದೇ ಕೂಡ ರೇಟು ಜಾಸ್ತಿ ಮಾಡಿರಲಿಲ್ಲ. ಆದರೆ ಇವತ್ತಿನ ವಿರೋಧ ಪಕ್ಷದ ನಾಯಕರಿಗೆ ಒಂಥರ ಏನು ಚಾರ್ಜ್ ಇಲ್ದಿರೋ ಥರ ಬ್ಯಾಟ್ರಿ ಥರ, ಅದು ಸೆಲ್ ಇಲ್ದಿರೋ ಥರ ಬ್ಯಾಟ್ರಿ, ಏನೇನಕ್ಕೂ ಪ್ರಯೋಜನ ಇಲ್ಲ ವಿರೋಧ ಪಕ್ಷದ ನಾಯಕರು. ಇವತ್ತಿನ ವಿರೋಧ ಪಕ್ಷದ ನಾಯಕರಿದ್ರಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ ರೀ. ಯಾವುದೇ ರೇಟ್ ಜಾಸ್ತಿ ಮಾಡಲಿ, ಅಯ್ಯೋ ನನಗೆ ಹಾಕ್ಬೇಕು ಬಿಡು, ಮಾಡೋರು ಮಾಡ್ಕೊಂತಾರೆ, ಇನ್ಯಾವುದೇ ಜಾಸ್ತಿ ಮಾಡಲಿ ಬಿಡು ಅನ್ನೋ ಕೇಳ, ಏನೇನಕ್ಕೂ ಪ್ರಯೋಜನ ಇಲ್ಲ. ಈ ವಯ್ಯ ಈ ಆರ್ ಅಶೋಕ್ ಅವ್ರು ಇದಾರಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ. ಏನೊಂದು ಹೋರಾಟದ ಇಷ್ಟು ವರ್ಷ ರಾಜಕೀಯ ಮಾಡ್ಕೊಂಬಂದಿದ್ದಾರೆ. ಯಾವ ರೀತಿ ನಾನು ವಿರೋಧ ಪಕ್ಷದ ನಾಯಕ ಸ್ಥಾನದಲ್ಲಿದ್ದೀನಿ, ಅದಕ್ಕೆ ಯಾವ ರೀತಿ ನಾನು ಕೆಲಸ ಮಾಡಬೇಕು, ಅದನ್ನು ಯಾವ ರೀತಿ ನಾನು ಉಪಯೋಗಿಸ್ಕೋಬೇಕು, ಯಾವ ರೀತಿ ಅದನ್ನು ನಾನು ತಗೊಂಡೋಗ್ಬೇಕು ಅನ್ನೋದು ಗೊತ್ತೇ ಇಲ್ಲ ಪಾಪ. ಇವರು ಎಷ್ಟು ಜನ ವಿರೋಧ ಪಕ್ಷದ ನಾಯಕರು ನೋಡಿದಾರೆ ಗೊತ್ತಾ? ಆರ್ ಅಶೋಕ್ ಅವರು, ಸಿದ್ದರಾಮಯ್ಯನವ್ರು ನೋಡೋರೆ, ಯಡಿಯೂರಪ್ಪನವ್ರನ್ನ ನೋಡೋರೆ, ಇನ್ನೂ ಬೇಕಾದಷ್ಟು ಜನನ ವಿರೋಧ ಪಕ್ಷದ ನಾಯಕರನ್ನು ನೋಡಿದ್ದಾರೆ ಇವರು. ನೋಡಿದರೂ ಕೂಡ ಅವರೆಲ್ಲ ಯಾವ ರೀತಿ ಹೋರಾಟ ಮಾಡಿದ್ರು ಅದನ್ನು ನೋಡಿ ಆದ್ರೂ ಇವರು ಕಲ್ತ್ಕೊಳ್ದೇನೆ ಇಷ್ಟು ವರ್ಷ ರಾಜಕೀಯ ಮಾಡಿ, ಇಷ್ಟು ವರ್ಷ MLAಗಳಾಗಿ ಆದರೂ ಏನೇನಕ್ಕೂ ಪ್ರಯೋಜನ ಇಲ್ಲ. ಈ ಸರ್ಕಾರ ಯಾವುದೇ ರೇಟ್ ಜಾಸ್ತಿ ಮಾಡಿದ್ರು ಕೂಡ ಓಹೋ ರೀ, ಎಂತೆಂಥ ಭ್ರಷ್ಟಾಚಾರ ರೀ, ಏನೂ ಮಾಡೋಕ್ಕಾಗ್ತಾ ಇಲ್ಲ ವಿರೋಧ ಪಕ್ಷದ ನಾಯಕರ ಕೈಲೇ. ಯಾಕಂದರೆ ಇದೇ ವಿರೋಧ ಪಕ್ಷದವರು ಸಿದ್ದರಾಮಯ್ಯನವ್ರು ಕಂಡ್ರೆ ಎದುರ್ಕೊಂತವೆ, ಏನು ಚಡ್ಡಿ ಬಿಚ್ಕೊಂಬಂದ್ಬಿಟ್ಟು ಚಡ್ಡಿಗಳು ಎಲ್ಲ ಒತ್ತಾಡ್ಬಿಡ್ತವೆ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ. ಆ ಮಟ್ಟಕ್ಕೆ ಎದುರ್ಕೊಂತಾರೆ ಸಿದ್ದರಾಮಯ್ಯನವ್ರನ್ನ ಕಂಡ್ರೆ BJPಲಿ. ಅದು BJP ಅವರು.
ಯಾಕಂದ್ರೆ ಅನುಭವ ಸಾಲದು, ಅನುಭವನೇ ಇಲ್ಲ, ಒಂದಕ್ಕೊಂದಕ್ಕೂ ಒಗ್ಗಟ್ಟಿಲ್ಲ, ಹೊಂದಾಣಿಕೆ ಇಲ್ಲ. ಅದಕ್ಕೋಸ್ಕರನೇ ಅದೇ ಒಂದು ಪ್ಲಸ್ ಪಾಯಿಂಟ್ ಆಗಿ ಇವತ್ತು ಈ ಸರ್ಕಾರಕ್ಕೆ ಎಲ್ಲ ರೇಟ್ಗಳನ್ನು ಜಾಸ್ತಿ ಮಾಡ್ತಾ ಇದ್ದಾರೆ. ಹೇಳೋರು ಕೇಳೋರು ಯಾರೂ ಇಲ್ಲ. ಇಲ್ಲಿ ಜನಗಳು ಪಾಪ ಕೆಲಸದ ಒತ್ತಡ, ಜೀವನ ಮಾಡಬೇಕು, ಸಂಸಾರ ನಡಿಬೇಕು. ಅದರಿಂದ ಜನಗಳೂ ಬರೀ ಹೋರಾಟ ಮಾಡ್ಕೊಂತ ಕೂತ್ಕೊಳ್ಳೋಕ್ಕಾಗಲ್ಲ. ಅದರಿಂದ ಈ ಸರ್ಕಾರದವರು ಸುಮ್ಮನೆ ವಿರೋಧ ಪಕ್ಷದ ಸ್ಥಾನದಲ್ಲಿದ್ದಾಗ ಮಾತ್ರ ನಾವು ಬಡವರ ಪರ, ನಾವು ದೀನ ದಲಿತರ ಪರ ಅಂತಂದು ಹೇಳ್ಬಿಟ್ಟು ಅವಾಗ ಹೋರಾಟ ಮಾಡಿ ಎಸ್ ಬಸವರಾಜ ಬೊಮ್ಮಾಯಿ ಅವ್ರಿಗೆ ಯಾವುದೇ ರೀತಿಲಿ ಬೆಲೆಗಳನ್ನು ಜಾಸ್ತಿ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ. ಈಗ ಅವ್ರಿಗೆ ಯಾವುದ್ಯಾವುದು ಬಿಟ್ಟಿರಲಿಲ್ವೋ ಅದನ್ನೆಲ್ಲ ತಡೆ ಹಿಡ್ದಿದ್ರು ಅವರು. ಅದನ್ನೆಲ್ಲ ಇವಾಗ ಈಗ ಆಡಳಿತ ಪಕ್ಷಕ್ಕೆ ಬಂದ ಮೇಲೆ, ಮುಖ್ಯಮಂತ್ರಿಗಳು ಆದಮೇಲೆ ಎಲ್ಲ ಬೆಲೆಗಳನ್ನು ಜಾಸ್ತಿ ಮಾಡಿ ನಾವೇ ನಂಬರ್ ಒನ್ನು, ನಾವೇ ನಂಬರ್ ಒನ್ ಅಂತ ಹೇಳ್ಬಿಟ್ಟು ಬರೀ ಇವು ಎಲ್ಲ ಮಂತ್ರಿಗಳು ಕೆಲವರೆಲ್ಲ ಏನು ಮಾಡ್ತಾಯಿದ್ದಾರೆ, ಬರೀ ಮೋದಿ ಜಪ ಮಾಡ್ಕೊಂಡು ಕೂತ್ಕೊಂಡಿದ್ದಾರೆ. ಬರೀ ಬೆಳಗ್ಗೆ ಎದ್ರೆ ಮೋದಿ, ಮಧ್ಯಾಹ್ನ ಮೋದಿ, ಸಾಯಂಕಾಲ ಮೋದಿ, ಬರೀ ಮೋದಿ ಮೋದಿ ಮೋದಿ. ಇವ್ರು ಕೆಲವ್ರ ಬಾಯಲ್ಲಿ ಬರೀ ಅದೇ ಮೋದಿ ಹಾಯ ನಮಃ, ಮೋದಿ ಹಾಯ ನಮಃ, ಅಮಿತ್ ಶಾ ಹಾಯ ನಮಃ, ಬರೀ ಇವೇ ಇವೇ ಇವ್ರ ಬಾಯಲ್ಲಿ. ಇವ್ರ ಕೆಲಸ ಏನು, ನನ್ನ ಕೆಲಸ ಏನು, ನಾನೇನು ಮಾಡಬೇಕು, ನಾನು ಏನು ಕೆಲಸ ಮಾಡಬೇಕು, ನನ್ನ ಕ್ಷೇತ್ರದಲ್ಲಿ ಏನು ಮಾಡಬೇಕು, ನಾನು ರಾಜ್ಯದ ಜನತೆಗೆ ಏನು ಕೊಡಬೇಕು, ಅದಿಲ್ಲ, ಬರೀ ಇಲ್ಲ. ಬೆಳಗ್ಗೆ ಎದ್ದರೆ ಮೋದಿ ಹಾಯ ನಮಃ, ಮಧ್ಯಾಹ್ನ ಹೋದರೆ ಮತ್ತೆ ಅಮಿತ್ ಶಾ ಹಾಯ ನಮಃ, ಮತ್ತು ಸಾಯಂಕಾಲ ಬಂದರೆ ಮೋದಿ ಹಾಯ ನಮಃ, ಬರೀ ಈ ಥರ ಮಾಡ್ಕೊಂಡು ಕೂತ್ಕೊಂಡಿರೋದು ಹೊತ್ತು ನಾನು ಇಲ್ಲಿ ವಿರೋಧ ಪಕ್ಷದವ್ರಂತೂ ಕೆಲ್ಸಕ್ಕೆ ಬರಲ್ಲ, ಏನಕ್ಕೂ ಪ್ರಯೋಜನ ಇಲ್ಲ. ಅವಕ್ಕೆ ಅವಕ್ಕೆ ಒಂದೊಂದು ಪಾಪ ಕೆಲವರು ಕೆಲಸ ಮಾಡೋರನ್ನ ಇವಾಗ ಸೋಲಿಸಿ ಮನೆ ಕುಂದಿರ್ಸಿದ್ರು. ಅವರೆಲ್ಲ ಮನೇಲಿ ಕೂತ್ಕೊಂಡಿದ್ದಾರೆ, ಹೋರಾಟ ಮಾಡೋರಿಲ್ಲ, ಒಂದು ಸ್ಟ್ರಾಂಗ್ ಆದ ವ್ಯಕ್ತಿ ಇಲ್ಲ, ನಾಯಕತ್ವನೇ ಇಲ್ಲ BJPಲೇ. ಅದರಿಂದ ಇವತ್ತು ಈ ಸರ್ಕಾರಕ್ಕೆ ಭಾಳ ಅನುಕೂಲ ಆಗಿದೆ ಹೊರತು ಅನಾನುಕೂಲ ಆಗಿಲ್ಲ. ಯಾವುದೇ ರೇಟ್ ಜಾಸ್ತಿ ಮಾಡಿದ್ರೂ ಯಾರು ಹೇಳೋರು ಕೇಳೋರಿಲ್ಲ. ಜನ ಏನಾರ ಜಾಸ್ತಿ ಹೋರಾಟ ಮಾಡೋಕೆ ಹೋದರೆ ಬೀದಿಗಿಳಿದು ಅಲ್ಲಿ ಲಾಠಿ ಚಾರ್ಜ್ ಮಾಡಿ ಒಳಗಡೆಗೆ ಹಾಕ್ತಾರೆ. ಅದರಿಂದ ಅವರು ಪಾಪ ಜನಗಳು ಎದುರ್ಕೊಂಡು ಕೂಲಿ ಮಾಡ್ಬೇಕಲ್ಲ, ನಮಗೆ ಹೊಟ್ಟೆಪಾಡು, ಜೀವನ, ಮನೆ ಬಾಡಿಗೆ ಎಲ್ಲ ನಡಿಬೇಕಲ್ಲ, ಲೋನ್ ಗೀನು ಎಲ್ಲ ಯಾರು ಮಾಡ್ತಾರೆ? ಏನು ಸರ್ಕಾರದವ್ರೇ ಕಟ್ಕೊಡ್ತಾರಾ? ಇಲ್ಲಿ ಏನಿಲ್ಲ, ದೊಂಬರಾಟ ಆಡ್ತಾರೆ ಎಲ್ಲ ಸೇರ್ಕೊಂಡು. ಕಾಂಗ್ರೆಸ್ನವರು BJPಯವರು ಎಲ್ಲ ಸೇರ್ಕೊಂಡು ದೊಂಬರಾಟ ಆಡ್ತಾಯಿದ್ದಾರೆ. ಇನ್ನು JDSನವರು ಪಾಪ 19 ಜನ ಅವ್ರೇನು ಮಾಡೋರು? ಇನ್ನು 60 ಜನದ ಮಾತೇ ಕೇಳ್ತಾ ಇಲ್ಲ, ಇನ್ನು 19 ಜನದ ಮಾತು ಕೇಳ್ತಾರಾ? ಇನ್ನು ಅಲ್ಲೊಂದು ಸತಿ ಇಲ್ಲೊಂದು ಸತಿ ಕುಮಾರಣ್ಣವ್ರು ಅದು ಇದು ಹೇಳಿ ಮಾಡ್ತಾಯಿದ್ದಾರೆ. ನಿಜವಾಗ್ಲೂ ನಮ್ಮ ಕರ್ನಾಟಕದಲ್ಲಿ ಒಂದು ಕಷ್ಟ ಸುಖಗಳನ್ನು ಕೇಳುವ ವ್ಯಕ್ತಿ, ಕೇಳೋಕ್ಕೆ ಸಮಾಧಾನ ತಾಳ್ಮೆ ಇರೋದು ಅದು ಕುಮಾರಣ್ಣವ್ರಿಗೆ ಮಾತ್ರ. ಇವ್ರಿಗೆ ಬಿಟ್ಟರೆ ಬೇರೆ ಯಾವ ಪಕ್ಷದಲ್ಲಿಲ್ಲ, ಯಾರಿಗೂ ಇಲ್ಲ. ಇದು ಯಾವನು ಏನು ಬೇಕಾದ್ರೆ ಅನ್ಕೊಳ್ಳಿ, ಇದು ಅಂತೂ ಸತ್ಯ. ಯಾಕಂದರೆ ಇವತ್ತಿನ ಕಷ್ಟಗಳು ಜನರನ್ನು ಕುಂದಿರ್ಸ್ಕೊಂಡು ಏನು ಸಮಸ್ಯೆ ಏನಿದೆ ಅಂತ ಕೇಳುವಷ್ಟು ತಾಳ್ಮೆ ಇರೋದು ಅದು ನಮ್ಮ ಕರ್ನಾಟಕದಲ್ಲಿ ಕುಮಾರಣ್ಣವ್ರಿಗೆ ಮಾತ್ರ. ಅದ್ರ ಬಿಟ್ಟರೆ ಬೇರೆ ಯಾರಿಗಿಲ್ಲ. ಸ್ನೇಹಿತರೆ ನಮಸ್ಕಾರ. ಇಷ್ಟೇ. ಇದು ದೊಂಬರಾಟದ ಸರ್ಕಾರ ನಡೀತಾ ಇದೆ, ದೊಂಬರಾಟದ ವಿರೋಧ ಪಕ್ಷದ ನಾಯಕರುಗಳು ಇದ್ದಾರೆ, ಏನೂ ಮಾಡೋಕ್ಕಾಗಲ್ಲ, ಅನುಭವಿಸ್ಕೊಳ್ಳಿ. ನಮಸ್ಕಾರ.